ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಒಂದು ಸಣ್ಣ ಹಳ್ಳಿಯ ಒಂದು ಸಣ್ಣ ಹುಡುಗಿಯ ಕತೆ ಇದು. ಅವಳ ಹೆಸರು ಮೀರಾ ಅಂತ. ಅವಳು ಹೇಗೆ ಪಿ ಡಬ್ಲ್ಯೂ ಬಿ ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ತಾಳೆ, ಅದಕ್ಕೋಸ್ಕರ ಏನೇನು ಕಷ್ಟಗಳನ್ನು ಅವಳು ಎದುರಿಸ್ತಾಳೆ, ನೋಡಿ ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಪ್ರತಿ ಹಳ್ಳಿಯಲ್ಲಿ ಒಂದೊಂದು ಕನಸು ಮಲಗಿರುತ್ತದೆ. ಕೆಲವು ಕನಸುಗಳು ಯಾರೂ ಗಮನಿಸುತ್ತಿಲ್ಲ, ಆದರೆ ಅದೇ ಒಂದು ದಿನ ಜಗತ್ತನ್ನು ಬೆಳಕನ್ನು ಕೊಡುತ್ತದೆ. ಅಂತ ಒಂದು ಬೆಳಕಿನ ಕಥೆ ಇದು, ಮೀರಾ ಎಂಬ ಯುವತಿಯದು. ಮೀರಾ ಹದಿನಾಲ್ಕು ವರ್ಷದ ಹುಡುಗಿ. ಅವಳ ಮನೆ ಬಡತನದಲ್ಲಿ ತುಂಬಿದವು. ತಾಯಿ ದಿನವೂ ಕೂಲಿ ಕೆಲಸವನ್ನು ಮಾಡ್ತಿದ್ಲು. ಆದರೆ ಇವುಗಳಿಗಿಂತ ದೊಡ್ಡ ಕಷ್ಟ ಏನಂದರೆ ಅದು ಮನೆಯ ಸರಿಯಾದ ಮೇಲ್ಛಾವಣಿ ಇರಲಿಲ್ಲ. ಮಳೆ ಬಂದಾಗ ನೀರಿನ ಹನಿಗಳು ಒಳಗೆ ಬರ್ತಾ ಇದ್ದವು. ಚಳಿಗಾಲದಲ್ಲಿ ಗಾಳಿ ನೇರವಾಗಿ ಬಂದು ತಾಗ್ತಿತ್ತು. ಮೀರಾ ನಿಶಬ್ದವಾಗಿ ತಾಯಿಗೆ ಕೇಳಿದ್ಲು, ತಾಯಿ, ನಾವು ಯಾವಾಗ ಹೊಸ ಮನೆಯನ್ನು ಕಟ್ತೇವೆ ಅಂತ ಪ್ರಶ್ನಿಸಿದಳು. ತಾಯಿ ನಗುವಂತೆ ಬಿಂಬಿಸುವ ಮುಖವನ್ನು ತೋರಿಸಿ ಹೇಳಿದ್ಲು, ಒಂದು ದಿನ ನೀನೇ ಈ ಮನೆಯನ್ನು ಕಟ್ಟಿಸ್ತೀಯ ಕಣೋ ಅಂತ ಹೇಳಿದ್ಲು. ಆ ಮಾತು ಮೀರನ ಹೃದಯಕ್ಕೆ ಬಂದಿತ್ತು. ಶಾಲೆಯಲ್ಲಿ ಮೀರಾ ತುಂಬ ಶಾಂತ, ಗೆಳೆಯರು ಒಳ್ಳೆಯರು, ಆದರೆ ಯಾರಿಗೂ ಅವಳು ಮನದ ಮಾತುಗಳನ್ನು ಹೇಳುವುದಿಲ್ಲ. ಆದರೆ ಒಂದೇ ವಿಷಯದಲ್ಲಿ ಮೀರಾ ಇತರರಿಗಿಂತ ವಿಶಿಷ್ಟ, ಗಣಿತ ಮತ್ತು ಚಿತ್ರಕಲೆಯಲ್ಲಿ. ಎರಡನೇ ಮಿಶ್ರಿಸಿ ಅವಳನ್ನು ರೇಖಾಚಿತ್ರಗಳನ್ನು ಬಿಡುತ್ತಾಳೆ. ಮನೆಗಳಲ್ಲಿ ವಿನ್ಯಾಸ, ಸೇತುವೆಗಳನ್ನು ರೇಖಾಚಿತ್ರ, ಗ್ರಾಮವೃದ್ಧಿ ಕಲ್ಪನೆಗಳನ್ನು. ಗುರು ಆಶ್ಚರ್ಯದಿಂದ ನೋಡ್ತಾ ಇದ್ರು. ಮೀರಾ, ನೀನು ಸರ್ಕಾರಿ ಇಂಜಿನಿಯರ್ ಆಗಬಹುದಂತ ಕೇಳಿದರು. ಇಷ್ಟೊಂದು ಪ್ರತಿಭೆ ಹೇಗೆ ಅಂತ ಪ್ರಶ್ನಿಸಿದರು. ಅವಳು ಕೇವಲ ನಗುತ್ತಿದ್ಲು. ತನ್ನ ಬಡತನ ತನ್ನ ಕನಸನ್ನು ನುಂಗಿಬಿಡಬಹುದಂತ ಭಯ ಇತ್ತು ಅವಳಿಗೆ. ಮಳೆ ಬಂತು, ದೊಡ್ಡ ಗಾಳಿ ಬಂತು, ಮನೆಯ ಮೇಲ್ಛಾವಣಿ ಇನ್ನೂ ಹಾಳಾಗಲು ಬಂತು. ತಾಯಿಯಿಂದ ದಣಿದ ಮುಖ. ಆ ಕ್ಷಣದಲ್ಲಿ ಮೀರಾ ತೀರ್ಮಾನ ತೆಗೆದುಕೊಂಡಳು. ಮೀರಾ ಹೇಳಿದಳು, ನಮ್ಮ ಮನೆ ನಾನು ಕಟ್ಟಿಸ್ತೇನೆ ಒಂದು ದಿನ ನಿಜವಾಗಿ ಅಮ್ಮ. ತಾಯಿ ಕಣ್ಣೀರಿನಿಂದ ಅವಳನ್ನು ಅಪ್ಪಿಕೊಂಡರು. ಹಳ್ಳಿ ಕಿರಿಕಿರಿ, ಎಲ್ಲೆಡೆ ಶಬ್ದ. ಫಲಿತಾಂಶ ಬಂದಿತ್ತು. ಮೀರಾ ತನ್ನ ಅಂಕಗಳನ್ನು ನೋಡಿ ಕಣ್ಣೀರು ಹಾಕಿದಳು, ಆದರೆ ದುಃಖದಿಂದಲೇ. ಅವಳು ತನ್ನ ತರಗತಿಯಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ದಳು. ಅವಳು ಓಡುತ್ತಾ ತಾಯಿಯನ್ನು ಅಪ್ಪಿಕೊಂಡಿದ್ದಳು ಮತ್ತೆ ಹೇಳಿದ್ಲು, ತಾಯಿ, ಇದು ನಮ್ಮ ಮನೆಯ ಮೊದಲ ಕಲ್ಲು. ಆಫೀಸರ್ ಕೇಳಿದರು, ನಿನ್ನ ಕನಸು ಏನು ಮೀರಾ? ಆವಾಗ ಮೀರಾ ಉತ್ತರಿಸಿದಳು, ನನ್ನ ಮನೆ ಬಚಾವ್ ಮಾಡೋಕ್ಕೆ ಮತ್ತು ನನ್ನ ಹಳ್ಳಿಯ ಮನೆಗಳನ್ನು ಸುಧಾರಿಸೋಕ್ಕೆ ನಾನು ಸಿ ಪಿ ಎಲ್ ಇಂಜಿನಿಯರ್ ಆಗಬೇಕೆಂದು ಅಂದ್ಕೊಂಡಿದ್ದೇನೆ. ಆಫೀಸರ್ ತುಂಬ ಇಂಪ್ರೆಸ್ ಆಗಿದ್ದರು ಮತ್ತು ಮೀರಾನ್ನು ಸ್ಕಾಲರ್ಶಿಪ್ ಕೊಡಲಿಕ್ಕೆ ನಿರ್ಧಾರ ಮಾಡಿದರು. ಆರು ವರ್ಷಗಳ ನಂತರ ಹಳ್ಳಿಗೆ ಒಂದು ಜೀಪ್ ಬಂದಿತ್ತು. ಅದರೊಳಗಿನ ಇಂಜಿನಿಯರ್ ಡ್ರೆಸ್ನಲ್ಲಿ ಮೀರಾ ಇಳಿದ್ಲು. ಹಳ್ಳಿ ಜನರು ನೋಡಿ ಹೇಳಿದರು, ಅರೆ, ನಮ್ಮ ಮೀರಾ ನಿಜವಾಗಿ ಇಂಜಿನಿಯರ್ ಆಗಿಬಿಟ್ಟಿದ್ದಾಳೆ ಈಗ. ಮೀರಾ ತನ್ನ ಹಳೆಯ ಮನೆಯ ಮುಂದೆ ಬಂದು ನಿಂತಳು. ಈಗ ಹೊಸದಾಗಿ ಮಳೆ ನೀರು ಬಾರದ ಬಲವಾದ ಮನೆಯಾಗಿತ್ತು. ತಾಯಿ ಅಳುತ್ತಾ ಹೇಳಿದ್ಲು, ನಾನು ಹೇಳಿದ್ದೀನಲ್ಲ ಕಣೋ, ಒಂದು ದಿನ ನೀನೇ ಮನೆಯನ್ನು ಕಟ್ಟಿಸ್ತೀಯ ಅಂತ.
ಆವಾಗ ಮೀರಾ ನಗುತ್ತಾ ಉತ್ತರಿಸಿದಳು, ಈ ಮನೆ ನಮ್ಮ ಕನಸಿನ ಮೊದಲ ಸಾಕ್ಷಿ ಅಮ್ಮ. ಈ ಕಥೆ ನಮಗೆ ಹೇಳಿಕೊಡುತ್ತದೆ, ಕನಸು ದೊಡ್ಡದಾಗಲಿ ಚಿಕ್ಕದಾಗಲಿ, ಕಡಿಮೆಲೆ ಬಡತನವಾಗಲಿ, ಪ್ರಾರಂಭಿಸಲೇಬೇಕು ಎಂಬ ಧೈರ್ಯ ಇರಬೇಕು. ಮೀರಾ ಮನೆಯನ್ನು ಮಳೆ ಕಿತ್ತುಕೊಳ್ಳುತ್ತಿದ್ದರು. ಮೀರಾ ಅದೇ ಮಳೆಯಿಂದ ತನ್ನ ಭವಿಷ್ಯವನ್ನು ಕಟ್ಟಿಕೊಂಡಳು. ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ರೋಚಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always be take care of self and bye bye.